ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ನೀವು ಕೇಳ್ತಾ ಇದ್ದೀರಾ ದೇಶ ಕಂಡಂತಹ ಅಪ್ರತಿಮ ದೇಶಭಕ್ತ, ಸ್ವಾತಂತ್ರ್ಯಕ್ಕಾಗಿ ತನ್ನ ತನು ಮನ ಧನವನ್ನ ಅರ್ಪಿಸಿದ ದೇಶದ ಅಪ್ರತಿಮ ಮಹಾನ್ ನಾಯಕ ಕ್ರಾಂತಿವೀರ ಭಗತ್ ಸಿಂಗ್ ಅವರ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ. ದಸರಾ ಮೆರವಣಿಗೆಯ ಸಂದರ್ಭದಲ್ಲಿ ಯಾರೋ ಒಂದಷ್ಟು ಜನ ಬಾಂಬ್ ಎಸೆದಿದ್ರು ಅನ್ನುವ ಕಾರಣಕ್ಕಾಗಿ ಲಾಹೋರಿನ ಕೋಟೆಯೊಳಗಡೆ ಬಂಧಿಖಾನೆಯಲ್ಲಿ ಭಗತ್ ಸಿಂಗ್ ಅವರನ್ನ ಬಂಧನದಲ್ಲಿ ಇಟ್ಟು ಚಿತ್ರಹಿಂಸೆ ಕೊಡಲಾಯಿತು. ಯಾರು ಆ ಕೆಲಸವನ್ನ ಮಾಡಿದ್ದು, ಆ ಕ್ರಾಂತಿಕಾರಿಗಳ ಹೆಸರನ್ನ ಹೇಳು, ನಿನ್ನನ್ನ ಬಿಟ್ಟು ಬಿಡ್ತೀವಿ ಅಂತ ಬಲವಂತ ಮಾಡಿದ್ರು, ಪೊಲೀಸ್ ಭಾಷೆಯನ್ನ ಬಳಸಿದ್ರು ಕೂಡ ದೇಶಪ್ರೇಮಿ ಭಗತ್ ಸಿಂಗ್ ಅವರು ಯಾರು, ಏನ್ ನಡೀತು ಅನ್ನೋದನ್ನ ಹೇಳೋದಿಲ್ಲ. ಕೊನೆಗೆ ಭಗತ್ ಸಿಂಗ್ ಅವರನ್ನ ಬಿಡೋಕೆ 60,000 ರೂಪಾಯಿ ಜಾಮೀನನ್ನ ಕೊಡಬೇಕು ಅಂತ ನ್ಯಾಯಾಧೀಶರು ಷರತ್ತನ್ನ ಹಾಕ್ತಾರೆ. ಅಂಥ ಹೊಣೆಯನ್ನ ಯಾರು ಹೊರೋಕೆ ಸಿದ್ಧ? ಆದ್ರೆ ಭಗತ್ ಸಿಂಗ್ ಅವರ ಲೇಖನ ಹಾಗೂ ಅವರ ಭಾಷಣದಿಂದ ಪ್ರಭಾವಗೊಂಡು ಅವರ ಮೇಲೆ ವಿಶ್ವಾಸವನ್ನ ಹೊಂದಿದ್ದ ಇಬ್ಬರು ಶ್ರೀಮಂತರು ಅವರಿಗೆ ಜಾಮೀನನ್ನ ಕೊಡಿಸೋಕೆ ಮುಂದೆ ಬರ್ತಾರೆ. ಅವರ ಹೆಸರು ದುನಿಚಂದ್ ಮತ್ತು ದೌಲತ್ ರಾಮ್. ಅವರ ಹೊಣೆಗಾರಿಕೆಯ ಮೇಲೆ ಭಗತ್ ಸಿಂಗ್ ಅವರನ್ನ ಬಿಡುಗಡೆ ಮಾಡಲಾಗುತ್ತೆ. ಈ ಜಾಮೀನಿನ ಅವಧಿಯಲ್ಲಿ ಭಗತ್ ಸಿಂಗ್ ಕ್ರಾಂತಿಯ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರೆ, ಒಂದು ವೇಳೆ ಮತ್ತೊಮ್ಮೆ ಪೊಲೀಸರ ಕೈಗೆ ಸಿಕ್ಕಾಕೊಂಡ್ರೆ ಜಾಮೀನು ಕೊಟ್ಟ ಇಬ್ಬರು ಶ್ರೀಮಂತರು 60,000 ರೂಪಾಯಿಯನ್ನ ಸರ್ಕಾರಕ್ಕೆ ದಂಡದ ರೂಪದಲ್ಲಿ ತೆರಬೇಕಾಗುತ್ತಿತ್ತು. ತನ್ನಿಂದ ಬೇರೆಯವರಿಗೆ ಕಷ್ಟ ಯಾಕೆ ಅನ್ನುವ ಕಾರಣಕ್ಕಾಗಿ ಭಗತ್ ಸಿಂಗ್ ಈ ಸಂದರ್ಭದಲ್ಲಿ ರಿಸ್ಕ್ ತಗೊಳ್ಳೋಕೆ ಹೋಗೋದಿಲ್ಲ. ಈಗಾಗಲೇ 60,000 ರೂಪಾಯಿ ಜಾಮೀನನ್ನ ಕೊಟ್ಟು ತನ್ನನ್ನ ಈ ಬಂದೀಖಾನೆಯಿಂದ ಹೊರತಂದಿರುವಂತಹ ಧೀಮಂತ ವ್ಯಕ್ತಿಗಳಿಗೆ ನನ್ನಿಂದ ಅವಮಾನ ಆಗಬಾರದು ಅನ್ನುವಂತಹ ಕಾರಣಕ್ಕೋಸ್ಕರ ಭಗತ್ ಸಿಂಗ್ ಸುಮ್ಮನಿರ್ತಾರೆ. ಜಾಮೀನಿನ ಅವಧಿಯಲ್ಲಿ ಸುಮ್ಮನೆ ಇರಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದಕ್ಕೆ ಸರಿಯಾಗಿ ಅವರ ತಂದೆ ಊರಿನಲ್ಲಿ ಒಂದು ಗೋಶಾಲೆಯನ್ನ ಮಗನಿಗೆ ಅಂತ ಹಾಕಿಕೊಡ್ತಾರೆ. ಭಗತ್ ಸಿಂಗ್ ಆ ಕೆಲಸವನ್ನೇ ಅತ್ಯಂತ ಶ್ರದ್ಧೆಯಿಂದ ಮಾಡತೊಡಗ್ತಾರೆ. ಗೋಮಾತೆಯ ಸೇವೆಯನ್ನ ಮಾಡ್ತಾ ಜಾಮೀನು ಅವಧಿಯಲ್ಲಿ ಯಾವುದೇ ಕೆಲಸಕ್ಕೂ ಕ್ರಾಂತಿಕಾರಿ ವಿಚಾರಗಳಿಗೂ ಮುಂದಾಳತ್ವವನ್ನ ವಹಿಸಿಕೊಳ್ಳುವುದಿಲ್ಲ.
ಪ್ರತಿದಿನ ಬೆಳಗ್ಗೆ 4 ಗಂಟೆಗೆ ಏಳೋದು, ಎದ್ದು ಹಸುಗಳಿಗೆ ಮೇವನ್ನ ಹಾಕಿ ಹಟ್ಟಿಯ ಸಗಣಿಯನ್ನೆಲ್ಲ ಗುಡಿಸಿ ಶುಚಿ ಮಾಡೋದು, ಆಮೇಲೆ ಹಾಲು ಕರಿಯೋದು, ಮನೆ ಮನೆಗೆ ಆ ಹಾಲನ್ನ ತಗೊಂಡು ಹೋಗಿ ಮಾರಾಟ ಮಾಡೋದು. ಈ ಕೆಲಸವನ್ನ ಅತ್ಯಂತ ಶ್ರದ್ಧೆಯಿಂದ ಅಚ್ಚುಕಟ್ಟಾಗಿ ಮಾಡೋಕೆ ಶುರು ಮಾಡಿದ್ರು. ಯಾವುದೇ ಕೆಲಸ ಆಗಿರ್ಲಿ ಅದನ್ನ ಶ್ರದ್ಧೆಯಿಂದ ಓರಣವಾಗಿ ಮಾಡಿ ಮುಗಿಸೋದು ಭಗತ್ ಸಿಂಗ್ ಅವರ ಹುಟ್ಟು ಗುಣವಾಗಿತ್ತು. ಬಹುಶಃ ಅದೇ ಅವರ ದೊಡ್ಡ ಗುಣವೂ ಹೌದು. ಹಗಲೆಲ್ಲ ಈ ಕೆಲಸ, ಆದ್ರೆ ರಾತ್ರಿ ಮಾತ್ರ ಕ್ರಾಂತಿಯದ್ದೇ ಆಲೋಚನೆ. ಅದಕ್ಕಾಗಿ ತಮ್ಮ ಸ್ನೇಹಿತರೊಡನೆ ಗುಪ್ತ ಸಮಾಲೋಚನೆ. ಈ ಸಮಯದಲ್ಲಿ ಕೀರ್ತಿ ಮತ್ತು ಅಕಾಲಿ ಪತ್ರಿಕೆಗಳಿಗೆ ಲೇಖನ ಬರೆಯೋಕೆ ಶುರು ಮಾಡಿದ್ರು. ಗಲ್ಲಿಗೇರಿದವರನ್ನ ಕುರಿತು ಒಂದು ವಿಶೇಷ ಸಂಚಿಕೆಯನ್ನೇ ಪತ್ರಿಕೆಯಲ್ಲಿ ಪ್ರಕಟಿಸಿದಾಗ ಅದರಲ್ಲಿ ಹಲವರು ಕ್ರಾಂತಿಕಾರಿಗಳ ವಿಚಾರವನ್ನ ಖುದ್ದು ಭಗತ್ ಸಿಂಗ್ ಅವರೇ ಬರೆದ್ರು. ಇದರಲ್ಲಿ ಅವಿಸ್ಮರಣೀಯ ಘಟನೆ ಅಂತಂದ್ರೆ ಕಾಕೋರಿ ಕಾಂಡ. ಏನಿದು ಕಾಕೋರಿ ಕಾಂಡ? ಬ್ರಿಟಿಷರ ವಿರುದ್ಧ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅಂತಂದ್ರೆ ಅದು ಕೇವಲ ಯುದ್ಧದ ಮೂಲಕ ಅನ್ನೋದನ್ನ ಕ್ರಾಂತಿಕಾರಿಗಳು ಅರಿತುಕೊಂಡಿದ್ರು. ಅದಕ್ಕಾಗಿ ಬಂದೂಕು, ಗುಂಡು, ಸಿಡಿಗುಂಡುಗಳ ಅವಶ್ಯಕತೆ ಇತ್ತು. ಇದಕ್ಕಾಗಿ ಬ್ರಿಟಿಷ್ ಖಜಾನೆಯನ್ನ ದೋಚೋದು ಅನ್ನೋದು ನಿರ್ಧಾರವಾಗಿತ್ತು. 9 ಆಗಸ್ಟ್ 1925 ಅಂದು ಲಖನೌನ ಕಾಕೋರಿ ರೈಲ್ವೆ ಸ್ಟೇಷನ್ ಅನ್ನ ಗುರುತು ಮಾಡಿಟ್ಟುಕೊಂಡು ಅಲ್ಲಿ ರೈಲ್ವೆಯ ಮೂಲಕ ಬ್ರಿಟಿಷರು ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಂತಹ ಮದ್ದುಗುಂಡು, ಗುಂಡು, ಬಂದೂಕುಗಳನ್ನ ಕೊಳ್ಳೆ ಹೊಡೆಯೋದು ಅನ್ನೋದು ನಿರ್ಧಾರವಾಗಿರುತ್ತೆ. ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್, ಚಂದ್ರಶೇಖರ್ ಆಜಾದ್ ಸೇರಿದಂತೆ ಇತರೆ 16 ಕ್ರಾಂತಿಕಾರಿಗಳು ತುಂಬಾ ಅಚ್ಚುಕಟ್ಟಾಗಿ ಯಾವ ರೀತಿ ಈ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದನ್ನ ನಿರ್ಧಾರ ಮಾಡಿಕೊಂಡು ಗಟ್ಟಿ ಮನಸ್ಸಿನೊಂದಿಗೆ, ದೃಢ ಸಂಕಲ್ಪದೊಂದಿಗೆ ಕಾಕೋರಿ ರೈಲ್ವೆ ಸ್ಟೇಷನ್ನಲ್ಲಿ ಟ್ರೈನ್ ಹತ್ತುತ್ತಾರೆ. ಆ ನಂತರದಲ್ಲಿ ಆಗಿದ್ದು ಇಡೀ ಬ್ರಿಟಿಷ್ ಸಾಮ್ರಾಜ್ಯವೇ ಒಂದು ಬಾರಿ ದಂಗಾಗಿ ಹೋದಂತಹ ದರೋಡೆ, ಕೊಳ್ಳೆ ಹೀಗಂತ ಬ್ರಿಟಿಷರು ಕರೆದ್ರು. ಆದ್ರೆ ಅಂದು ಆಗಿದ್ದು ಬ್ರಿಟಿಷ್ ಸಾಮ್ರಾಜ್ಯದ ಗರ್ವಭಂಗ, ಮುಖಭಂಗ. ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್, ಚಂದ್ರಶೇಖರ್ ಆಜಾದ್ ಸೇರಿದಂತೆ ಆ 16 ಕ್ರಾಂತಿಕಾರಿಗಳ ಮೇಲೆ ಮೊಕದ್ದಮೆಯನ್ನ ಹೂಡಲಾಯಿತು. ಆ ಮೊಕದ್ದಮೆಯಲ್ಲಿ ಮೊದಲು ಗಲ್ಲು ಶಿಕ್ಷೆಗೆ ಗುರಿಯಾಗೋದು ರಾಮ್ ಪ್ರಸಾದ್ ಬಿಸ್ಮಿಲ್ ಹಾಗೂ ಅಶ್ಫಾಕುಲ್ಲಾ ಖಾನ್.
ರಾಮ್ ಪ್ರಸಾದ್ ಬಿಸ್ಮಿಲ್ ತಾವು ಗಲ್ಲಿಗೇರ್ತಾ ಇದ್ದಂತಹ ಸಂದರ್ಭದಲ್ಲಿ ಕೂಡ ಒಂದು ಕ್ಷಣವೂ ಹೆದರದೆ, ಧೈರ್ಯಗೆಡದೆ ಸರ್ಫರೋಶಿ ಕಿ ತಮನ್ನಾ ಅನ್ನುವಂತಹ ಗೀತೆಯನ್ನ ಹಾಡ್ತಾ ಇದ್ರು. ಸರ್ಫರೋಶಿ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೈ, ದೇಖನಾ ಹೇ ಜೋರ್ ಕಿತನಾ ಬಜೂಯೆ ಖಾ ದಿಲ್ ಮೇ ಹೈ. ಈ ಗೀತೆ ಮುಂದೆ ಕ್ರಾಂತಿಕಾರಿಗಳ ಆಂಥಮ್ ಸಾಂಗ್ ಆಗುತ್ತೆ. ಕಾಕೋರಿ ಕಾಂಡದ ಪ್ರತಿ ಆರೋಪಿಗಳನ್ನ, ಅಂದ್ರೆ ಬ್ರಿಟಿಷರು ಕರೆಯುವಂತಹ ಆರೋಪಿಗಳನ್ನ, ಆದ್ರೆ ರಿಯಲ್ ಸೆನ್ಸ್ನಲ್ಲಿ ಸ್ವಾತಂತ್ರ್ಯ ವೀರರನ್ನ ಅವರ ಪರಿಚಯವನ್ನ ಮಾಡಿಸುವಂತಹ ಜವಾಬ್ದಾರಿಯನ್ನ ಭಗತ್ ಸಿಂಗ್ ತಮ್ಮ ಲೇಖನದ ಮೂಲಕ ತೆಗೆದುಕೊಳ್ತಾರೆ. ಕಾಕೋರಿಯಲ್ಲಿ ಅಂದು ಏನು ನಡೀತು, ಅದರ ವಿರುದ್ಧವಾಗಿ ಬ್ರಿಟಿಷ್ ಸರ್ಕಾರ ಯಾವ ಮೊಕದ್ದಮೆಯನ್ನ ನಡೆಸ್ತಾ ಇದೆ, ಯಾವ ಕ್ರಾಂತಿಕಾರಿಗಳನ್ನ ಆರೋಪಿಗಳು ಅಂತ ಬಣ್ಣಿಸ್ತಾ ಇದೆ, ಈ ಕೇಸಿನ ಪ್ರತಿಯೊಂದು ವಿಚಾರವನ್ನ ಎಳೆ ಎಳೆಯಾಗಿ ಡಾಕ್ಯುಮೆಂಟ್ ಮಾಡ್ತಾ ಹೋಗ್ತಾರೆ ಭಗತ್ ಸಿಂಗ್. ಪಂಜಾಬಿನಲ್ಲಿ ಅಂದಿನ ದಿನಪತ್ರಿಕೆ ಕೀರ್ತಿ ಅತ್ಯಂತ ಪ್ರಚಲಿತದಲ್ಲಿತ್ತು. ಆ ಕೀರ್ತಿ ಪತ್ರಿಕೆಯಲ್ಲಿ ಪಂಜಾಬಿ ಭಾಷೆಯಲ್ಲಿ ಈ ಕೇಸಿನ ಪ್ರತಿಯೊಂದು ವಿಚಾರವನ್ನ ಜನರಿಗೆ ಮುಟ್ಟುವಂತೆ, ಕ್ರಾಂತಿಕಾರಿಗಳ ಪರವಾಗಿ ಅವರ ನಿಲುವು ಬದಲಾಗುವಂತೆ, ದೇಶದ ಪ್ರತಿಯೊಬ್ಬ ಯುವಕ ಕ್ರಾಂತಿಕಾರಿಗಳನ್ನ ತಮ್ಮ ಆದರ್ಶ ಪ್ರಾಯರನ್ನಾಗಿ ನೋಡುವಂತೆ ಅತ್ಯಂತ ಮನಮುಟ್ಟುವ ರೀತಿಯಲ್ಲಿ ಭಗತ್ ಸಿಂಗ್ ಬರಿತಾ ಹೋಗ್ತಾರೆ. ಆ ಲೇಖನದಲ್ಲಿ ಅವರು 10 ಜನರನ್ನ ಮೆನ್ಷನ್ ಮಾಡಿರ್ತಾರೆ. ರಾಜೇಂದ್ರನಾಥ್ ಲಗಡಿ, ರೋಷನ್ ಸಿಂಗ್, ಶಚೇಂದ್ರನಾಥ್ ಸನ್ಯಾಲ್, ರಾಮ್ ಪ್ರಸಾದ್ ಬಿಸ್ಮಿಲ್, ಮನ್ಮಥನಾಥ್ ಗುಪ್ತಾ, ಜೋಗೇಶ್ ಚಂದ್ರ ಚಾಟರ್ಜಿ, ಗೋವಿಂದ್ ಚರಣ್ಕಾರ್, ಸುರೇಶ್ ಚಂದ್ರ ಭಟ್ಟಾಚಾರ್ಯ, ರಾಜ್ಕುಮಾರ್, ವಿಷ್ಣು ಶರಣ್ ದಬ್ಲೀಸ್, ರಾಮ್ ದುಲಾರೆ ಹಾಗೂ ಅಶ್ಫಾಕುಲ್ಲಾ ಖಾನ್. ಈ 10 ಜನರು ಕಾಕೋರಿ ಕಾಂಡದ ಆರೋಪಿಗಳೆಲ್ಲ ನಮ್ಮ ನಾಯಕರು, they are our heroes ಅನ್ನುವಂತಹ ತಲೆಬರಹದೊಂದಿಗೆ ಭಗತ್ ಸಿಂಗ್ ಕೀರ್ತಿ ಪತ್ರಿಕೆಯಲ್ಲಿ ಇದನ್ನ ಮುದ್ರಿಸ್ತಾರೆ. ಈ ಎಲ್ಲ ವೀರರ ವಿಚಾರವನ್ನ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುವಂತಹ ಪ್ರತಿಯೊಬ್ಬರನ್ನ ಜನರು ಆರಾಧಿಸುವ ರೀತಿಯಲ್ಲಿ, ಅವರನ್ನ ಆದರ್ಶ ಪ್ರಾಯರನ್ನಾಗಿ ಒಪ್ಪಿಕೊಳ್ಳುವ ರೀತಿಯಲ್ಲಿ ಲೇಖನ ಬರೆದಂತಹ ಕೀರ್ತಿ ಹಾಗೂ ಅವರನ್ನ ಖುದ್ದಾಗಿ ಹೀರೋ ಅಂತ ಪರಿಗಣಿಸ್ತಾ ಇದ್ದಂತಹ ದೊಡ್ಡ ದೇಶಭಕ್ತ ಭಗತ್ ಸಿಂಗ್. ಭಗತ್ ಸಿಂಗ್ ಅವರ ಮೇಲಿದ್ದ ದಸರಾ ಬಾಂಬ್ ಆಪಾದನೆಯ ಕೇಸು ಇನ್ನೂ ಕೂಡ ಕ್ಲೋಸ್ ಆಗಿರಲಿಲ್ಲ. ತಮ್ಮ ಜಾಮೀನು ಅವಧಿಯನ್ನ ಕಡೆಗಣಿಸುವ ಹಾಗೂ ಇರಲಿಲ್ಲ. ಹಾಗಂತ ಕ್ರಾಂತಿಕಾರಿ ನಡೆಯನ್ನ, ಕ್ರಾಂತಿಕಾರಿ ಚಟುವಟಿಕೆಗಳಿಂದ ಡಿಟ್ಯಾಚ್ ಆಗುವಂತಹ ವ್ಯಕ್ತಿತ್ವ ಭಗತ್ ಸಿಂಗ್ ಅವರದ್ದು ಆಗಿರಲಿಲ್ಲ.
ಭಗತ್ ಸಿಂಗ್ ಮುಂದೆ ಏನ್ ಮಾಡಿದ್ರು ತಿಳಿಯೋಣ ನಮ್ಮ ಮುಂದಿನ ಎಪಿಸೋಡ್ನಲ್ಲಿ. ನೀವು ಕೇಳ್ತಾ ಇದ್ದೀರಾ ಭಗತ್ ಸಿಂಗ್ ಅವರ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ.
ಇದೇ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ jnan bhavan channel ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.